ನಟ ದರ್ಶನ್ಗೆ ಇದೀಗ ಮತ್ತೊಂದು ಕಾನೂನು ಕಂಟಕ ಎದುರಾಗ್ತಾ ಇದೆ. ಈ ಬಾರಿ darshan ಹಾಗೆ ಪತ್ನಿ ಮೇಲೂ ಕೂಡ ಕೇಸ್ ದಾಖಲಾಗಿದೆ. darshan ವಿಜಯಲಕ್ಷ್ಮಿ ಮೇಲೆ ಕೋರ್ಟ್ಗೆ ದೂರು ಸಲ್ಲಿಕೆಯಾಗಿದೆ. ಲೈಸೆನ್ಸ್ ಇಲ್ಲದೆ ವಿದೇಶಿ ಬಾತುಕೋಳಿಯನ್ನ ಸಾಕಿದ್ರು ಅನ್ನೋ ಕಾರಣಕ್ಕೆ ಅರಣ್ಯ ಇಲಾಖೆ ಅಧಿಕಾರಿಗಳಿಂದ darshan ದಂಪತಿ ವಿರುದ್ಧ ಕೇಸ್ ದಾಖಲು ಮಾಡಲಾಗಿದೆ. ಈ ನರಸೀಪುರದ ಸಿವಿಲ್ ಕೋರ್ಟ್ನಿಂದ ಇದೀಗ ನಟ ದರ್ಶನ್ಗೆ ಇದೀಗ ಮತ್ತೊಂದು ಕಾನೂನು ಕಂಟಕ ಎದುರಾಗ್ತಾ ಇದೆ. ಈ ಬಾರಿ darshan ಹಾಗೆ ಪತ್ನಿ ಮೇಲೂ ಕೂಡ ಕೇಸ್ ದಾಖಲಾಗಿದೆ. darshan ವಿಜಯಲಕ್ಷ್ಮಿ ಮೇಲೆ ಕೋರ್ಟ್ಗೆ ದೂರು ಸಲ್ಲಿಕೆಯಾಗಿದೆ. ಲೈಸೆನ್ಸ್ ಇಲ್ಲದೆ ವಿದೇಶಿ ಬಾತುಕೋಳಿಯನ್ನ ಸಾಕಿದ್ರು ಅನ್ನೋ ಕಾರಣಕ್ಕೆ ಅರಣ್ಯ ಇಲಾಖೆ ಅಧಿಕಾರಿಗಳಿಂದ darshan ದಂಪತಿ ವಿರುದ್ಧ ಕೇಸ್ ದಾಖಲು ಮಾಡಲಾಗಿದೆ. ಈ ನರಸೀಪುರದ ಸಿವಿಲ್ ಕೋರ್ಟ್ನಿಂದ ಇದೀಗ ನಟ ದರ್ಶನ್ಗೆ ಇದೀಗ ಮತ್ತೊಂದು ಕಾನೂನು ಕಂಟಕ ಎದುರಾಗ್ತಾ ಇದೆ. ಈ ಬಾರಿ darshan ಹಾಗೆ ಪತ್ನಿ ಮೇಲೂ ಕೂಡ ಕೇಸ್ ದಾಖಲಾಗಿದೆ. darshan ವಿಜಯಲಕ್ಷ್ಮಿ ಮೇಲೆ ಕೋರ್ಟ್ಗೆ ದೂರು ಸಲ್ಲಿಕೆಯಾಗಿದೆ. ಲೈಸೆನ್ಸ್ ಇಲ್ಲದೆ ವಿದೇಶಿ ಬಾತುಕೋಳಿಯನ್ನ ಸಾಕಿದ್ರು ಅನ್ನೋ ಕಾರಣಕ್ಕೆ ಅರಣ್ಯ ಇಲಾಖೆ ಅಧಿಕಾರಿಗಳಿಂದ darshan ದಂಪತಿ ವಿರುದ್ಧ ಕೇಸ್ ದಾಖಲು ಮಾಡಲಾಗಿದೆ. ಈ ನರಸೀಪುರದ ಸಿವಿಲ್ ಕೋರ್ಟ್ನಿಂದ ಇದೀಗ ನಟ ದರ್ಶನ್ಗೆ ಇದೀಗ ಮತ್ತೊಂದು ಕಾನೂನು ಕಂಟಕ ಎದುರಾಗ್ತಾ ಇದೆ. ಈ ಬಾರಿ darshan ಹಾಗೆ ಪತ್ನಿ ಮೇಲೂ ಕೂಡ ಕೇಸ್ ದಾಖಲಾಗಿದೆ. darshan ವಿಜಯಲಕ್ಷ್ಮಿ ಮೇಲೆ ಕೋರ್ಟ್ಗೆ ದೂರು ಸಲ್ಲಿಕೆಯಾಗಿದೆ. ಲೈಸೆನ್ಸ್ ಇಲ್ಲದೆ ವಿದೇಶಿ ಬಾತುಕೋಳಿಯನ್ನ ಸಾಕಿದ್ರು ಅನ್ನೋ ಕಾರಣಕ್ಕೆ ಅರಣ್ಯ ಇಲಾಖೆ ಅಧಿಕಾರಿಗಳಿಂದ darshan ದಂಪತಿ ವಿರುದ್ಧ ಕೇಸ್ ದಾಖಲು ಮಾಡಲಾಗಿದೆ. ಈ ನರಸೀಪುರದ ಸಿವಿಲ್ ಕೋರ್ಟ್ನಿಂದ ಇದೀಗ ನಟ ದರ್ಶನ್ಗೆ ಇದೀಗ ಮತ್ತೊಂದು ಕಾನೂನು ಕಂಟಕ ಎದುರಾಗ್ತಾ ಇದೆ. ಈ ಬಾರಿ darshan ಹಾಗೆ ಪತ್ನಿ ಮೇಲೂ ಕೂಡ ಕೇಸ್ ದಾಖಲಾಗಿದೆ. darshan ವಿಜಯಲಕ್ಷ್ಮಿ ಮೇಲೆ ಕೋರ್ಟ್ಗೆ ದೂರು ಸಲ್ಲಿಕೆಯಾಗಿದೆ. ಲೈಸೆನ್ಸ್ ಇಲ್ಲದೆ ವಿದೇಶಿ ಬಾತುಕೋಳಿಯನ್ನ ಸಾಕಿದ್ರು ಅನ್ನೋ ಕಾರಣಕ್ಕೆ ಅರಣ್ಯ ಇಲಾಖೆ ಅಧಿಕಾರಿಗಳಿಂದ darshan ದಂಪತಿ ವಿರುದ್ಧ ಕೇಸ್ ದಾಖಲು ಮಾಡಲಾಗಿದೆ. ಈ ನರಸೀಪುರದ ಸಿವಿಲ್ ಕೋರ್ಟ್ನಿಂದ ಇದೀಗ ನಟ ದರ್ಶನ್ಗೆ ಇದೀಗ ಮತ್ತೊಂದು ಕಾನೂನು ಕಂಟಕ ಎದುರಾಗ್ತಾ ಇದೆ. ಈ ಬಾರಿ darshan ಹಾಗೆ ಪತ್ನಿ ಮೇಲೂ ಕೂಡ ಕೇಸ್ ದಾಖಲಾಗಿದೆ. darshan ವಿಜಯಲಕ್ಷ್ಮಿ ಮೇಲೆ ಕೋರ್ಟ್ಗೆ ದೂರು ಸಲ್ಲಿಕೆಯಾಗಿದೆ. ಲೈಸೆನ್ಸ್ ಇಲ್ಲದೆ ವಿದೇಶಿ ಬಾತುಕೋಳಿಯನ್ನ ಸಾಕಿದ್ರು ಅನ್ನೋ ಕಾರಣಕ್ಕೆ ಅರಣ್ಯ ಇಲಾಖೆ ಅಧಿಕಾರಿಗಳಿಂದ darshan ದಂಪತಿ ವಿರುದ್ಧ ಕೇಸ್ ದಾಖಲು ಮಾಡಲಾಗಿದೆ. ಈ ನರಸೀಪುರದ ಸಿವಿಲ್ ಕೋರ್ಟ್ನಿಂದ ಇದೀಗ ನಟ ದರ್ಶನ್ಗೆ ಇದೀಗ ಮತ್ತೊಂದು ಕಾನೂನು ಕಂಟಕ ಎದುರಾಗ್ತಾ ಇದೆ. ಈ ಬಾರಿ darshan ಹಾಗೆ ಪತ್ನಿ ಮೇಲೂ ಕೂಡ ಕೇಸ್ ದಾಖಲಾಗಿದೆ. darshan ವಿಜಯಲಕ್ಷ್ಮಿ ಮೇಲೆ ಕೋರ್ಟ್ಗೆ ದೂರು ಸಲ್ಲಿಕೆಯಾಗಿದೆ. ಲೈಸೆನ್ಸ್ ಇಲ್ಲದೆ ವಿದೇಶಿ ಬಾತುಕೋಳಿಯನ್ನ ಸಾಕಿದ್ರು ಅನ್ನೋ ಕಾರಣಕ್ಕೆ ಅರಣ್ಯ ಇಲಾಖೆ ಅಧಿಕಾರಿಗಳಿಂದ darshan ದಂಪತಿ ವಿರುದ್ಧ ಕೇಸ್ ದಾಖಲು ಮಾಡಲಾಗಿದೆ. ಈ ನರಸೀಪುರದ ಸಿವಿಲ್ ಕೋರ್ಟ್ನಿಂದ ಇದೀಗ ನಟ ದರ್ಶನ್ಗೆ ಇದೀಗ ಮತ್ತೊಂದು ಕಾನೂನು ಕಂಟಕ ಎದುರಾಗ್ತಾ ಇದೆ. ಈ ಬಾರಿ darshan ಹಾಗೆ ಪತ್ನಿ ಮೇಲೂ ಕೂಡ ಕೇಸ್ ದಾಖಲಾಗಿದೆ. darshan ವಿಜಯಲಕ್ಷ್ಮಿ ಮೇಲೆ ಕೋರ್ಟ್ಗೆ ದೂರು ಸಲ್ಲಿಕೆಯಾಗಿದೆ. ಲೈಸೆನ್ಸ್ ಇಲ್ಲದೆ ವಿದೇಶಿ ಬಾತುಕೋಳಿಯನ್ನ ಸಾಕಿದ್ರು ಅನ್ನೋ ಕಾರಣಕ್ಕೆ ಅರಣ್ಯ ಇಲಾಖೆ ಅಧಿಕಾರಿಗಳಿಂದ darshan ದಂಪತಿ ವಿರುದ್ಧ ಕೇಸ್ ದಾಖಲು ಮಾಡಲಾಗಿದೆ. ಈ ನರಸೀಪುರದ ಸಿವಿಲ್ ಕೋರ್ಟ್ನಿಂದ ಇದೀಗ ನಟ ದರ್ಶನ್ಗೆ ಇದೀಗ ಮತ್ತೊಂದು ಕಾನೂನು ಕಂಟಕ ಎದುರಾಗ್ತಾ ಇದೆ. ಈ ಬಾರಿ darshan ಹಾಗೆ ಪತ್ನಿ ಮೇಲೂ ಕೂಡ ಕೇಸ್ ದಾಖಲಾಗಿದೆ. darshan ವಿಜಯಲಕ್ಷ್ಮಿ ಮೇಲೆ ಕೋರ್ಟ್ಗೆ ದೂರು ಸಲ್ಲಿಕೆಯಾಗಿದೆ. ಲೈಸೆನ್ಸ್ ಇಲ್ಲದೆ ವಿದೇಶಿ ಬಾತುಕೋಳಿಯನ್ನ ಸಾಕಿದ್ರು ಅನ್ನೋ ಕಾರಣಕ್ಕೆ ಅರಣ್ಯ ಇಲಾಖೆ ಅಧಿಕಾರಿಗಳಿಂದ darshan ದಂಪತಿ ವಿರುದ್ಧ ಕೇಸ್ ದಾಖಲು ಮಾಡಲಾಗಿದೆ. ಈ ನರಸೀಪುರದ ಸಿವಿಲ್ ಕೋರ್ಟ್ನಿಂದ ಇದೀಗ ನಟ ದರ್ಶನ್ಗೆ ಇದೀಗ ಮತ್ತೊಂದು ಕಾನೂನು ಕಂಟಕ ಎದುರಾಗ್ತಾ ಇದೆ. ಈ ಬಾರಿ darshan ಹಾಗೆ ಪತ್ನಿ ಮೇಲೂ ಕೂಡ ಕೇಸ್ ದಾಖಲಾಗಿದೆ. darshan ವಿಜಯಲಕ್ಷ್ಮಿ ಮೇಲೆ ಕೋರ್ಟ್ಗೆ ದೂರು ಸಲ್ಲಿಕೆಯಾಗಿದೆ. ಲೈಸೆನ್ಸ್ ಇಲ್ಲದೆ ವಿದೇಶಿ ಬಾತುಕೋಳಿಯನ್ನ ಸಾಕಿದ್ರು ಅನ್ನೋ ಕಾರಣಕ್ಕೆ ಅರಣ್ಯ ಇಲಾಖೆ ಅಧಿಕಾರಿಗಳಿಂದ darshan ದಂಪತಿ ವಿರುದ್ಧ ಕೇಸ್ ದಾಖಲು ಮಾಡಲಾಗಿದೆ. ಈ ನರಸೀಪುರದ ಸಿವಿಲ್ ಕೋರ್ಟ್ನಿಂದ ಇದೀಗ ನಟ ದರ್ಶನ್ಗೆ ಇದೀಗ ಮತ್ತೊಂದು ಕಾನೂನು ಕಂಟಕ ಎದುರಾಗ್ತಾ ಇದೆ. ಈ ಬಾರಿ darshan ಹಾಗೆ ಪತ್ನಿ ಮೇಲೂ ಕೂಡ ಕೇಸ್ ದಾಖಲಾಗಿದೆ. darshan ವಿಜಯಲಕ್ಷ್ಮಿ ಮೇಲೆ ಕೋರ್ಟ್ಗೆ ದೂರು ಸಲ್ಲಿಕೆಯಾಗಿದೆ. ಲೈಸೆನ್ಸ್ ಇಲ್ಲದೆ ವಿದೇಶಿ ಬಾತುಕೋಳಿಯನ್ನ ಸಾಕಿದ್ರು ಅನ್ನೋ ಕಾರಣಕ್ಕೆ ಅರಣ್ಯ ಇಲಾಖೆ ಅಧಿಕಾರಿಗಳಿಂದ darshan ದಂಪತಿ ವಿರುದ್ಧ ಕೇಸ್ ದಾಖಲು ಮಾಡಲಾಗಿದೆ. ಈ ನರಸೀಪುರದ ಸಿವಿಲ್ ಕೋರ್ಟ್ನಿಂದ ಇದೀಗ ನಟ ದರ್ಶನ್ಗೆ ಇದೀಗ ಮತ್ತೊಂದು ಕಾನೂನು ಕಂಟಕ ಎದುರಾಗ್ತಾ ಇದೆ. ಈ ಬಾರಿ darshan ಹಾಗೆ ಪತ್ನಿ ಮೇಲೂ ಕೂಡ ಕೇಸ್ ದಾಖಲಾಗಿದೆ. darshan ವಿಜಯಲಕ್ಷ್ಮಿ ಮೇಲೆ ಕೋರ್ಟ್ಗೆ ದೂರು ಸಲ್ಲಿಕೆಯಾಗಿದೆ. ಲೈಸೆನ್ಸ್ ಇಲ್ಲದೆ ವಿದೇಶಿ ಬಾತುಕೋಳಿಯನ್ನ ಸಾಕಿದ್ರು ಅನ್ನೋ ಕಾರಣಕ್ಕೆ ಅರಣ್ಯ ಇಲಾಖೆ ಅಧಿಕಾರಿಗಳಿಂದ darshan ದಂಪತಿ ವಿರುದ್ಧ ಕೇಸ್ ದಾಖಲು ಮಾಡಲಾಗಿದೆ. ಈ ನರಸೀಪುರದ ಸಿವಿಲ್ ಕೋರ್ಟ್ನಿಂದ ಇದೀಗ ನಟ ದರ್ಶನ್ಗೆ ಇದೀಗ ಮತ್ತೊಂದು ಕಾನೂನು ಕಂಟಕ ಎದುರಾಗ್ತಾ ಇದೆ. ಈ ಬಾರಿ darshan ಹಾಗೆ ಪತ್ನಿ ಮೇಲೂ ಕೂಡ ಕೇಸ್ ದಾಖಲಾಗಿದೆ. darshan ವಿಜಯಲಕ್ಷ್ಮಿ ಮೇಲೆ ಕೋರ್ಟ್ಗೆ ದೂರು ಸಲ್ಲಿಕೆಯಾಗಿದೆ. ಲೈಸೆನ್ಸ್ ಇಲ್ಲದೆ ವಿದೇಶಿ ಬಾತುಕೋಳಿಯನ್ನ ಸಾಕಿದ್ರು ಅನ್ನೋ ಕಾರಣಕ್ಕೆ ಅರಣ್ಯ ಇಲಾಖೆ ಅಧಿಕಾರಿಗಳಿಂದ darshan ದಂಪತಿ ವಿರುದ್ಧ ಕೇಸ್ ದಾಖಲು ಮಾಡಲಾಗಿದೆ. ಈ ನರಸೀಪುರದ ಸಿವಿಲ್ ಕೋರ್ಟ್ನಿಂದ ಇದೀಗ ನಟ ದರ್ಶನ್ಗೆ ಇದೀಗ ಮತ್ತೊಂದು ಕಾನೂನು ಕಂಟಕ ಎದುರಾಗ್ತಾ ಇದೆ. ಈ ಬಾರಿ darshan ಹಾಗೆ ಪತ್ನಿ ಮೇಲೂ ಕೂಡ ಕೇಸ್ ದಾಖಲಾಗಿದೆ. darshan ವಿಜಯಲಕ್ಷ್ಮಿ ಮೇಲೆ ಕೋರ್ಟ್ಗೆ ದೂರು ಸಲ್ಲಿಕೆಯಾಗಿದೆ. ಲೈಸೆನ್ಸ್ ಇಲ್ಲದೆ ವಿದೇಶಿ ಬಾತುಕೋಳಿಯನ್ನ ಸಾಕಿದ್ರು ಅನ್ನೋ ಕಾರಣಕ್ಕೆ ಅರಣ್ಯ ಇಲಾಖೆ ಅಧಿಕಾರಿಗಳಿಂದ darshan ದಂಪತಿ ವಿರುದ್ಧ ಕೇಸ್ ದಾಖಲು ಮಾಡಲಾಗಿದೆ. ಈ ನರಸೀಪುರದ ಸಿವಿಲ್ ಕೋರ್ಟ್ನಿಂದ ಇದೀಗ ನಟ ದರ್ಶನ್ಗೆ ಇದೀಗ ಮತ್ತೊಂದು ಕಾನೂನು ಕಂಟಕ ಎದುರಾಗ್ತಾ ಇದೆ. ಈ ಬಾರಿ darshan ಹಾಗೆ ಪತ್ನಿ ಮೇಲೂ ಕೂಡ ಕೇಸ್ ದಾಖಲಾಗಿದೆ. darshan ವಿಜಯಲಕ್ಷ್ಮಿ ಮೇಲೆ ಕೋರ್ಟ್ಗೆ ದೂರು ಸಲ್ಲಿಕೆಯಾಗಿದೆ. ಲೈಸೆನ್ಸ್ ಇಲ್ಲದೆ ವಿದೇಶಿ ಬಾತುಕೋಳಿಯನ್ನ ಸಾಕಿದ್ರು ಅನ್ನೋ ಕಾರಣಕ್ಕೆ ಅರಣ್ಯ ಇಲಾಖೆ ಅಧಿಕಾರಿಗಳಿಂದ darshan ದಂಪತಿ ವಿರುದ್ಧ ಕೇಸ್ ದಾಖಲು ಮಾಡಲಾಗಿದೆ. ಈ ನರಸೀಪುರದ ಸಿವಿಲ್ ಕೋರ್ಟ್ನಿಂದ ಇದೀಗ ನಟ ದರ್ಶನ್ಗೆ ಇದೀಗ ಮತ್ತೊಂದು ಕಾನೂನು ಕಂಟಕ ಎದುರಾಗ್ತಾ ಇದೆ. ಈ ಬಾರಿ darshan ಹಾಗೆ ಪತ್ನಿ ಮೇಲೂ ಕೂಡ ಕೇಸ್ ದಾಖಲಾಗಿದೆ. darshan ವಿಜಯಲಕ್ಷ್ಮಿ ಮೇಲೆ ಕೋರ್ಟ್ಗೆ ದೂರು ಸಲ್ಲಿಕೆಯಾಗಿದೆ. ಲೈಸೆನ್ಸ್ ಇಲ್ಲದೆ ವಿದೇಶಿ ಬಾತುಕೋಳಿಯನ್ನ ಸಾಕಿದ್ರು ಅನ್ನೋ ಕಾರಣಕ್ಕೆ ಅರಣ್ಯ ಇಲಾಖೆ ಅಧಿಕಾರಿಗಳಿಂದ darshan ದಂಪತಿ ವಿರುದ್ಧ ಕೇಸ್ ದಾಖಲು ಮಾಡಲಾಗಿದೆ. ಈ ನರಸೀಪುರದ ಸಿವಿಲ್ ಕೋರ್ಟ್ನಿಂದ ಇದೀಗ ನಟ ದರ್ಶನ್ಗೆ ಇದೀಗ ಮತ್ತೊಂದು ಕಾನೂನು ಕಂಟಕ ಎದುರಾಗ್ತಾ ಇದೆ. ಈ ಬಾರಿ darshan ಹಾಗೆ ಪತ್ನಿ ಮೇಲೂ ಕೂಡ ಕೇಸ್ ದಾಖಲಾಗಿದೆ. darshan ವಿಜಯಲಕ್ಷ್ಮಿ ಮೇಲೆ ಕೋರ್ಟ್ಗೆ ದೂರು ಸಲ್ಲಿಕೆಯಾಗಿದೆ. ಲೈಸೆನ್ಸ್ ಇಲ್ಲದೆ ವಿದೇಶಿ ಬಾತುಕೋಳಿಯನ್ನ ಸಾಕಿದ್ರು ಅನ್ನೋ ಕಾರಣಕ್ಕೆ ಅರಣ್ಯ ಇಲಾಖೆ ಅಧಿಕಾರಿಗಳಿಂದ darshan ದಂಪತಿ ವಿರುದ್ಧ ಕೇಸ್ ದಾಖಲು ಮಾಡಲಾಗಿದೆ. ಈ ನರಸೀಪುರದ ಸಿವಿಲ್ ಕೋರ್ಟ್ನಿಂದ ಇದೀಗ ನಟ ದರ್ಶನ್ಗೆ ಇದೀಗ ಮತ್ತೊಂದು ಕಾನೂನು ಕಂಟಕ ಎದುರಾಗ್ತಾ ಇದೆ. ಈ ಬಾರಿ darshan ಹಾಗೆ ಪತ್ನಿ ಮೇಲೂ ಕೂಡ ಕೇಸ್ ದಾಖಲಾಗಿದೆ. darshan ವಿಜಯಲಕ್ಷ್ಮಿ ಮೇಲೆ ಕೋರ್ಟ್ಗೆ ದೂರು ಸಲ್ಲಿಕೆಯಾಗಿದೆ. ಲೈಸೆನ್ಸ್ ಇಲ್ಲದೆ ವಿದೇಶಿ ಬಾತುಕೋಳಿಯನ್ನ ಸಾಕಿದ್ರು ಅನ್ನೋ ಕಾರಣಕ್ಕೆ ಅರಣ್ಯ ಇಲಾಖೆ ಅಧಿಕಾರಿಗಳಿಂದ darshan ದಂಪತಿ ವಿರುದ್ಧ ಕೇಸ್ ದಾಖಲು ಮಾಡಲಾಗಿದೆ. ಈ ನರಸೀಪುರದ ಸಿವಿಲ್ ಕೋರ್ಟ್ನಿಂದ ಇದೀಗ ನಟ ದರ್ಶನ್ಗೆ ಇದೀಗ ಮತ್ತೊಂದು ಕಾನೂನು ಕಂಟಕ ಎದುರಾಗ್ತಾ ಇದೆ. ಈ ಬಾರಿ darshan ಹಾಗೆ ಪತ್ನಿ ಮೇಲೂ ಕೂಡ ಕೇಸ್ ದಾಖಲಾಗಿದೆ. darshan ವಿಜಯಲಕ್ಷ್ಮಿ ಮೇಲೆ ಕೋರ್ಟ್ಗೆ ದೂರು ಸಲ್ಲಿಕೆಯಾಗಿದೆ. ಲೈಸೆನ್ಸ್ ಇಲ್ಲದೆ ವಿದೇಶಿ ಬಾತುಕೋಳಿಯನ್ನ ಸಾಕಿದ್ರು ಅನ್ನೋ ಕಾರಣಕ್ಕೆ ಅರಣ್ಯ ಇಲಾಖೆ ಅಧಿಕಾರಿಗಳಿಂದ darshan ದಂಪತಿ ವಿರುದ್ಧ ಕೇಸ್ ದಾಖಲು ಮಾಡಲಾಗಿದೆ. ಈ ನರಸೀಪುರದ ಸಿವಿಲ್ ಕೋರ್ಟ್ನಿಂದ ಇದೀಗ ನಟ ದರ್ಶನ್ಗೆ ಇದೀಗ ಮತ್ತೊಂದು ಕಾನೂನು ಕಂಟಕ ಎದುರಾಗ್ತಾ ಇದೆ. ಈ ಬಾರಿ darshan ಹಾಗೆ ಪತ್ನಿ ಮೇಲೂ ಕೂಡ ಕೇಸ್ ದಾಖಲಾಗಿದೆ. darshan ವಿಜಯಲಕ್ಷ್ಮಿ ಮೇಲೆ ಕೋರ್ಟ್ಗೆ ದೂರು ಸಲ್ಲಿಕೆಯಾಗಿದೆ. ಲೈಸೆನ್ಸ್ ಇಲ್ಲದೆ ವಿದೇಶಿ ಬಾತುಕೋಳಿಯನ್ನ ಸಾಕಿದ್ರು ಅನ್ನೋ ಕಾರಣಕ್ಕೆ ಅರಣ್ಯ ಇಲಾಖೆ ಅಧಿಕಾರಿಗಳಿಂದ darshan ದಂಪತಿ ವಿರುದ್ಧ ಕೇಸ್ ದಾಖಲು ಮಾಡಲಾಗಿದೆ. ಈ ನರಸೀಪುರದ ಸಿವಿಲ್ ಕೋರ್ಟ್ನಿಂದ ಇದೀಗ ನಟ ದರ್ಶನ್ಗೆ ಇದೀಗ ಮತ್ತೊಂದು ಕಾನೂನು ಕಂಟಕ ಎದುರಾಗ್ತಾ ಇದೆ. ಈ ಬಾರಿ darshan ಹಾಗೆ ಪತ್ನಿ ಮೇಲೂ ಕೂಡ ಕೇಸ್ ದಾಖಲಾಗಿದೆ. darshan ವಿಜಯಲಕ್ಷ್ಮಿ ಮೇಲೆ ಕೋರ್ಟ್ಗೆ ದೂರು ಸಲ್ಲಿಕೆಯಾಗಿದೆ. ಲೈಸೆನ್ಸ್ ಇಲ್ಲದೆ ವಿದೇಶಿ ಬಾತುಕೋಳಿಯನ್ನ ಸಾಕಿದ್ರು ಅನ್ನೋ ಕಾರಣಕ್ಕೆ ಅರಣ್ಯ ಇಲಾಖೆ ಅಧಿಕಾರಿಗಳಿಂದ darshan ದಂಪತಿ ವಿರುದ್ಧ ಕೇಸ್ ದಾಖಲು ಮಾಡಲಾಗಿದೆ. ಈ ನರಸೀಪುರದ ಸಿವಿಲ್ ಕೋರ್ಟ್ನಿಂದ ಇದೀಗ ನಟ ದರ್ಶನ್ಗೆ ಇದೀಗ ಮತ್ತೊಂದು ಕಾನೂನು ಕಂಟಕ ಎದುರಾಗ್ತಾ ಇದೆ. ಈ ಬಾರಿ darshan ಹಾಗೆ ಪತ್ನಿ ಮೇಲೂ ಕೂಡ ಕೇಸ್ ದಾಖಲಾಗಿದೆ. darshan ವಿಜಯಲಕ್ಷ್ಮಿ ಮೇಲೆ ಕೋರ್ಟ್ಗೆ ದೂರು ಸಲ್ಲಿಕೆಯಾಗಿದೆ. ಲೈಸೆನ್ಸ್ ಇಲ್ಲದೆ ವಿದೇಶಿ ಬಾತುಕೋಳಿಯನ್ನ ಸಾಕಿದ್ರು ಅನ್ನೋ ಕಾರಣಕ್ಕೆ ಅರಣ್ಯ ಇಲಾಖೆ ಅಧಿಕಾರಿಗಳಿಂದ darshan ದಂಪತಿ ವಿರುದ್ಧ ಕೇಸ್ ದಾಖಲು ಮಾಡಲಾಗಿದೆ. ಈ ನರಸೀಪುರದ ಸಿವಿಲ್ ಕೋರ್ಟ್ನಿಂದ ಇದೀಗ ನಟ ದರ್ಶನ್ಗೆ ಇದೀಗ ಮತ್ತೊಂದು ಕಾನೂನು ಕಂಟಕ ಎದುರಾಗ್ತಾ ಇದೆ. ಈ ಬಾರಿ darshan ಹಾಗೆ ಪತ್ನಿ ಮೇಲೂ ಕೂಡ ಕೇಸ್ ದಾಖಲಾಗಿದೆ. darshan ವಿಜಯಲಕ್ಷ್ಮಿ ಮೇಲೆ ಕೋರ್ಟ್ಗೆ ದೂರು ಸಲ್ಲಿಕೆಯಾಗಿದೆ. ಲೈಸೆನ್ಸ್ ಇಲ್ಲದೆ ವಿದೇಶಿ ಬಾತುಕೋಳಿಯನ್ನ ಸಾಕಿದ್ರು ಅನ್ನೋ ಕಾರಣಕ್ಕೆ ಅರಣ್ಯ ಇಲಾಖೆ ಅಧಿಕಾರಿಗಳಿಂದ darshan ದಂಪತಿ ವಿರುದ್ಧ ಕೇಸ್ ದಾಖಲು ಮಾಡಲಾಗಿದೆ. ಈ ನರಸೀಪುರದ ಸಿವಿಲ್ ಕೋರ್ಟ್ನಿಂದ ಇದೀಗ.